ಸೂರ್ಯ ಮುಳುಗ್ತಿದ್ದಾನೆ ಅನಿಸುತ್ತೆ, ಹಾಗನ್ಸುತ್ತೆ ಅಷ್ಟೇ, ಆದರೆ ಸೂರ್ಯ ಮುಳುಗ್ತಾ ಇಲ್ಲ. ನಮ್ಮೂರ ಶಾಲೆ ನಿತ್ಯ ಉದಯಿಸ್ತಾನೇ ಇರುತ್ತೆ, ನಿತ್ಯೋತ್ಸವ. ನಮ್ಮ ಶಾಲೆಗೆ 100 ವರ್ಷ. 1925ರಲ್ಲಿ ಬ್ರಿಟಿಷರು ಪ್ರಾರಂಭ ಮಾಡಿದ ಶಾಲೆ 100ನೇ ವರ್ಷ ಆಚರಿಸ್ಕೊಳ್ತಾ ಇದೆ. ನಮ್ಮೂರಿನ ಪುಟಾಣಿಗಳು ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಇದು ಸಿಹಿ ಕನಸು ರಂಗಮಂದಿರ. ಇಲ್ಲಿ ಒಂದೇ ಒಂದು ವಿಶೇಷ ತೋರಿಸ್ಬೇಕು ಇವತ್ತು. ಚಿತ್ರಕಲಾ ಪರಿಷತ್ತಿನ ತರುಣರು, ಕಲಾವಿದ ವಿದ್ಯಾರ್ಥಿಗಳು ಬಂದು ನಮ್ಮ ಹಳ್ಳೀಲಿ ಶಾಲೆಯ ಗೋಡೆಗಳ ಮೇಲೆ ಕಲಾವಂತಿಕೆಯ ಚಿತ್ರಗಳನ್ನು ಬರೀತಿದ್ದಾರೆ. ಇದು ನೋಡಿ, ಎಲ್ಲ ಇವರು ಚಿತ್ರಗಳ ಡಿಸೈನ್ ಮಾಡ್ಕೋತಾ ಇದ್ದಾರೆ, ಇದರ ನಕ್ಷೆಗಳನ್ನು ತಯಾರಿಸ್ತಾ ಇದ್ದಾರೆ. ಹಲೋ ಹಲೋ, ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಪ್ಪ? ಎಲ್ಲ ಡಿಸೈನ್ ಮಾಡ್ತಿದ್ದಾರೆ. ಇನ್ನು ಕೆಲವರು ಆ ಡಿಸೈನನ್ನು ಗೋಡೆಗಳ ಮೇಲೆ ಸುಂದರವಾಗಿ ಮೂಡಿಸ್ತಿದ್ದಾರೆ ಮಕ್ಕಳಿಗೆ. ಮಕ್ಕಳಲ್ಲಿ ವಿಜುವಲ್ ಆರ್ಟ್ ತುಂಬ ಬೆಳೀಬೇಕು. ಅದರಿಂದ ಇವರೆಲ್ಲ ಒಂದ್ಸರಿ ಹಿಂದಕ್ಕೆ ತಿರುಗಿ ಹಲೋ ಹೇಳಿ ಎಲ್ಲ. ಹಲೋ, ಹಾಯ್, ಹಲೋ ಹಲೋ. ಇವರೆಲ್ಲ ಚಿತ್ರಕಲಾ ಪರಿಷತ್ತಿನ ವಿದ್ಯಾರ್ಥಿಗಳು. ನಮ್ಮ ಶಾಲೆಯ ಗ್ರಂಥಾಲಯ, ಕೊಠಡಿ ಎಲ್ಲ ಕಡೆ ಚಿತ್ರಗಳನ್ನು ಬರಿತಾ ಇದ್ದಾರೆ. ಇವನು ನನ್ನ ಪ್ರೀತಿಯ ಸಹಪಾಠಿ ಬುದ್ಧ. ನಾನು ಇವನು ಒಟ್ಟಿಗೆ ಓದಿದ್ದು. ಇವನು ಇಲ್ಲಿ ಬಂದು ದೇವರಾಗಿ ಕೂತಿದ್ದಾನೆ. ನಾನು ಬರಹಗಾರನಾಗಿ, ನಿರ್ದೇಶಕನಾಗಿ, ಅಲೆಮಾರಿಯಾಗಿ ಇದ್ದೀನಿ. Hi dear Buddha. ಇಲ್ಲಿ ನೋಡಿ, ನಮ್ಮೂರು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಏನು ಮಾಡ್ತಿದ್ದಾರೆ ಅಂತ. ಎಲ್ಲ ನಾಟಕ ರಿಹರ್ಸಲ್ ರೆಡಿ ಮಾಡ್ಕೋತಾ ಇದ್ದಾರೆ. ಏನೇನೋ ತಯಾರಿ ಮಾಡ್ಕೋತಿದಾರಲ್ಲ, ಒಂದು ನಾಟಕ ಕಲಿತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ, ಹಾಯ್ ಹೇಳಿ. ನೋಡಿ, ಇವರೆಲ್ಲ ಕಲಾವಿದರು. ಗಾಯ ಅಂತ ಒಂದು ನಾಟಕ ರಿಹರ್ಸಲ್ ನಡೀತಾ ಇದೆ. ರಿಹರ್ಸಲ್ ಮುಗಿಲಿ, ನಾಟಕ ಹೇಗೆ ರಿಹರ್ಸಲ್ ಮಾಡ್ತಾರೆ ಅಂತ ಇನ್ನೊಂದ್ಸರಿ ತೋರಿಸ್ತೀನಿ. Thank you.
Thank you, sir.